ಸ್ನೇಹಿತರೆ, ವಿಷ್ಣುದಾದ ಯಾರಿಗೆ ತಾನೇ ಗೊತ್ತಿಲ್ಲ. ನಮ್ಮ ರಾಜ್ಯ ಕಂಡ ಒಂದು ಅದ್ಭುತವಾದ ನಟರಲ್ಲಿ ಬಹಳಷ್ಟು ಹೆಸರು ಮಾಡಿ ಅಭಿಮಾನಿಗಳ ಹೃದಯದಲ್ಲಿ ಎಂದಿಗೂ ಅಮರರಾಗಿರುವ ವಿಷ್ಣುದಾದ ಅವರು ಸಾಕಷ್ಟು ಕೊಡುಗೆಗಳನ್ನು ನಮ್ಮ ಕನ್ನಡ ಚಿತ್ರರಂಗಕ್ಕೆ ನೀಡಿದ್ದಾರೆ. ಆದರೆ ಕೇಳಿ ಬರುತ್ತಿರುವ ಸುದ್ದಿ ಏನು? ಇವೆಲ್ಲ ಈ ವಿಡಿಯೋನಲ್ಲಿ ಹೇಳುತ್ತಾ ಹೋಗುತ್ತೇನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Pulse of Public, ನಾನು ನಿಮ್ಮ ಶಯಾನ್. ರಾತ್ರೋರಾತ್ರಿ ದಾದಾ ಅವರ ಸಮಾಧಿ ಹೊಡೆದಾಕಿದ್ದು ಯಾರು? ಸ್ನೇಹಿತರೆ, ಕನ್ನಡ ಚಿತ್ರರಂಗ ಅಂದ್ರೆ ಬಹಳಷ್ಟು ಕೊಡುಗೆ ಕೊಟ್ಟಿರುವ ನಮ್ಮ ಸಾಹಸ ಸಿಂಹ ಅದೇ ಡಾಕ್ಟರ್ vishnuvardhan ರವರು. ಆದರೆ ಈಗ ಅವರ ಸಮಾಧಿಗೆ ಅನ್ಯಾಯ ಆಗುತ್ತಿರುವುದು ಸಾಕಷ್ಟು ನೋವು ಉಂಟಾಗುತ್ತದೆ. ಡಾಕ್ಟರ್ vishnuvardhan ರವರು ಡಿಸೆಂಬರ್ 2009ರಲ್ಲಿ ವಿಧಿವಶರಾಗಿದ್ದರು. ಮೈಸೂರಿನಲ್ಲಿ ಇವರು ವಿಧಿವಶರಾಗ್ತಾರೆ. ನಂತರ ಅವರ ಪಾರ್ಥಿವ ಶರೀರವನ್ನು ಬೆಂಗಳೂರಿಗೆ ತರಲಾಗುತ್ತದೆ. ಈ ಸಮಯದ ವೇಳೆ 2009ರಲ್ಲಿ HDK ಎಂದರೆ HD Kumaraswamy ರವರು ಮುಖ್ಯಮಂತ್ರಿಯಾಗಿರುತ್ತಾರೆ. HDK ರವರು ದಾದಾ ಅವರ ಕುಟುಂಬಕ್ಕೆ ಕರೆ ಮಾಡಿ vishnuvardhan ರವರು ದೊಡ್ಡ ಲೆಜೆಂಡರಿ ಆಕ್ಟರ್, ಅವರಿಗೆ ಸರ್ಕಾರಿ ಗೌರವ ನೀಡುವುದು ನಮ್ಮ ಕರ್ತವ್ಯ ಎಂದು ಹೇಳುವ ಮುಖಾಂತರ ಅವರ ಸಮಾಧಿ ಕಂಠೀರವ ಸ್ಟುಡಿಯೋ ಎಂದರೆ ಡಾಕ್ಟರ್ ರಾಜ್ ಅವರ ಸಮಾಧಿ ಇರುವ ಸ್ಥಳದಲ್ಲಿ ಅವರ ಪಕ್ಕದಲ್ಲೇ ದಾದಾ ಅವರ ಸಮಾಧಿ ಮಾಡೋಣ ಎಂದು ಹೇಳುತ್ತಾರೆ. ಆದರೆ ಭಾರತಿ vishnuvardhan ಅಂದರೆ vishnuvardhan ವಿಷ್ಣು ದಾದಾ ಅವರ ಪತ್ನಿ ಇದಕ್ಕೆ ಒಪ್ಪಿಗೆ ನೀಡುವುದಿಲ್ಲ. ನಂತರ ನಟ ಅಂಬರೀಶ್ ಅವರ ಜೊತೆ ಮಾತುಕತೆ ನಡೆಯುತ್ತದೆ. ಕೊನೆಯದಾಗಿ ಹೆಸರು ಬರುವುದೇ ಅಭಿಮಾನ್ ಸ್ಟುಡಿಯೋ. ಈ ಅಭಿಮಾನ್ ಸ್ಟುಡಿಯೋವನ್ನು ಸರ್ಕಾರ ಬಾಲಣ್ಣ ಅವರಿಗೆ ಸ್ಟುಡಿಯೋ ನಿರ್ಮಾಣಕ್ಕಾಗಿ ಕೊಟ್ಟಿರುತ್ತಾರೆ. ಸ್ಟುಡಿಯೋನ ಉಸ್ತುವಾರಿ ಹಿರಿಯ ನಟ ದಿವಂಗತ ಬಾಲಣ್ಣ ಅವರ ಮಗನಾದ ಗಣೇಶ್ ಅವರ ಕೈಯಲ್ಲಿ ಇರುತ್ತದೆ. ನಟ vishnuvardhan ಅವರ ಅಗ್ನಿಸ್ಪರ್ಶ ಕೂಡ ಅಭಿಮಾನ ಸ್ಟುಡಿಯೋದಲ್ಲೇ ನಡೆಯುತ್ತದೆ. ಆದರೆ ಅಗ್ನಿಸ್ಪರ್ಶದ ನಂತರ ಗೊತ್ತಾಗುವುದು ಈ ಒಂದು ಜಾಗದಲ್ಲಿ ಲಿಟಿಗೇಷನ್ ಇದೆ ಎಂದು. ಕುಟುಂಬದವರಿಗೂ ಈ ಒಂದು ವಿಷಯ ಗೊತ್ತಿರಲಿಲ್ಲ. ಹಾಗೂ ಆ ವೇಳೆ ಇದ್ದ ಮುಖ್ಯಮಂತ್ರಿಗಳಾದ HD Kumaraswamy ಅವರಿಗೂ ಕೂಡ ಈ ಒಂದು ವಿಷಯ, ಈ ಒಂದು ಲಿಟಿಗೇಷನ್ ಇರುವ ಒಂದು ಮಾಹಿತಿ ಇರಲಿಲ್ಲ. ಎಲ್ಲ ಕಾರ್ಯಗಳ ನಂತರ ಈ ವಿಷಯ ಗೊತ್ತಾಗುತ್ತದೆ. ಸರ್ಕಾರ ಬಾಲಣ್ಣರವರಿಗೆ ಈ ಜಾಗವನ್ನು ಮಂಜೂರು ಮಾಡಿದ್ ಹೇಗೆ, ಈ ಒಂದು ವಿಷಯನೂ ಕೂಡ ಹೇಳ್ತಾ ಹೋಗುತ್ತೇನೆ. ಚಿತ್ರರಂಗದಲ್ಲಿ ಶೂಟಿಂಗ್ ಮಾಡಬೇಕೆಂದರೆ ಪ್ರತಿ ಬಾರಿ ಚೆನ್ನೈಗೆ ಹೋಗ್ಬೇಕು, ಅದೇ ನಮ್ಮ ಬಳಿ ಒಂದು ಸ್ಟುಡಿಯೋ ಇದ್ದರೆ ಒಳ್ಳೆಯದಲ್ಲ ಎಂದು ಬಾಲಣ್ಣರವರು ಸರ್ಕಾರದ ಜೊತೆ ಚರ್ಚೆ ಮಾಡುತ್ತಾರೆ. ಈ ವೇಳೆ 99 ವರ್ಷಕ್ಕೆ ಅಂದರೆ 99 ಇಯರ್ಸ್ ಅನುದಾನವಾಗಿ ಬಾಲಣ್ಣ ಕುಟುಂಬಕ್ಕೆ 20 ಎಕರೆ ಜಾಗ ಸರ್ಕಾರ ಕೆಂಗೇರಿ ಬಳಿ ಉತ್ತರಹಳ್ಳಿಯಲ್ಲಿ ಅಪ್ರೂವ್ ಮಾಡುತ್ತೆ. ಆದರೆ ಒಂದು ಕಂಡೀಷನ್ ಸರ್ಕಾರದ ಕಡೆಯಿಂದ ಇರುತ್ತೆ, ಏನದು ಅಂತಾನೂ ಕೂಡ ಹೇಳ್ತಾ ಹೋಗುತ್ತೇನೆ.
ಏನದು ಅಂತ ನೋಡ್ತಾ ಹೋದ್ರೆ, ನೀವೇನಾದರೂ ಕನ್ನಡ ಚಿತ್ರರಂಗದ ಚಟುವಟಿಕೆ ನಡೆಸದೆ ಸುಮ್ಮನೆ ಇಟ್ಟುಕೊಂಡಿದ್ದರೆ ಅದನ್ನು ನಾವು ವಾಪಸ್ ಪಡೆಯುತ್ತೇವೆ ಎಂದು ಕಂಡೀಷನ್ ಸರ್ಕಾರ ಹಾಕುತ್ತದೆ. ನಂತರ ಬಾಲಣ್ಣ ಅವರು ಅವರ ಬಳಿ ಇರುವ ಎಲ್ಲ ದುಡಿಮೆಯನ್ನು ಎಲ್ಲವೂ ಕೂಡ ಈ ಒಂದು ಸ್ಟುಡಿಯೋ ಮೇಲೆ ಸುರಿತಾರೆ. ಆದ್ರೆ ಅದೇ ಸಮಯದಲ್ಲಿ ಅವರು ಕೂಡ ವಿಧಿವಶರಾಗುತ್ತಾರೆ. ಕುಟುಂಬದವರು ಯಾರು ಇದರ ಬಗ್ಗೆ ಯೋಚನೆ ಮಾಡಲ್ಲ. ನಂತರ 10 ಎಕರೆ ಜಾಗವನ್ನು, ಎಂದರೆ 20 ಎಕರೆ ಜಾಗನಲ್ಲಿ 10 ಎಕರೆ ಜಾಗವನ್ನು ಮಾರಾಟ ಮಾಡ್ತಾರೆ. ಇದಕ್ಕೆ ಅವರು ನೀಡಿದ ಉತ್ತರ, 10 ಎಕರೆ ಜಾಗನಲ್ಲಿ ಬಂದ ದುಡ್ಡಿನಿಂದ ನಾವು ಅಭಿವೃದ್ಧಿ ಮಾಡುತ್ತೇವೆ. ಆದ್ರೆ ಆ ಜಾಗವನ್ನು ಮಾರಾಟ ಮಾಡಂಗಿರ್ಲಿಲ್ಲ. 2004ರಲ್ಲಿ ಕೋರ್ಟ್ನಲ್ಲಿ ವ್ಯಾಜ್ಯ ಆರಂಭವಾಗುತ್ತದೆ. ಸೊ ಮೊದಲೇ ಹೇಳಿದ ಹಾಗೆ ಯಾವುದೇ ಅಭಿವೃದ್ಧಿ ಅಲ್ಲಿ ಆಗಿರ್ಲಿಲ್ಲ. ಎಂದರೆ ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ ಎಂದು ಕಂಡೀಷನ್ ಏನ್ ಹಾಕಿತ್ತು, ಅದೇ ರೀತಿ 2004ರಿಂದ 2015ರವರೆಗೆ ಯಾವುದೇ ಅಭಿವೃದ್ಧಿ ಇಲ್ಲದ ಕಾರಣ ಸರ್ಕಾರ ವಾಪಸ್ ಮುಟ್ಗೋಲು ಹಾಕುತ್ತದೆ. ಹೈಕೋರ್ಟ್ ಹೋಗುವ ಮುಖಾಂತರ ಬಾಲಣ್ಣ ಹಾಗೂ ಅವರ ಕುಟುಂಬದವರು ಸ್ಟೇವನ್ನ ತಗೊಂಡ್ಬರ್ತಾರೆ. ಆದರೆ ಸರ್ಕಾರ ಏನ್ ನಿರ್ಧಾರ ಮಾಡುತ್ತೆ ಅಂದ್ರೆ, 2 ಎಕರೆ ಜಾಗವನ್ನ ಸಮಾಧಿಗೆ ಮತ್ತು ಒಂದಿಷ್ಟು ಹಣವನ್ನು ಕೂಡ ಬಿಡುಗಡೆ ಮಾಡುತ್ತೇವೆ ಎಂದು ಕೂಡ ಹೇಳಿರುತ್ತದೆ. ವಿಷ್ಣುದಾದ ಅವರು ಮೂಲತಃ ಮೈಸೂರು ಭಾಗದವರು, ನಮ್ಮೆಲ್ರಿಗೂ ಗೊತ್ತಿದೆ. ಅವರ ಸ್ಮಾರಕ ಮೈಸೂರಿನಲ್ಲಿ ಮಾಡಬೇಕು ಎಂದು ಭಾರತಿ vishnuvardhan ಮತ್ತು ಅನಿರುದ್ಧ್ ರವರು ತೀರ್ಮಾನವನ್ನು ಮಾಡ್ತಾರೆ. ಯಾಕಂದ್ರೆ ಅವರು ಕೂಡ ಈ ಒಂದು ಜಾಗದ ಲಿಟಿಗೇಷನ್ ಎಲ್ಲ ನೋಡಿ ಬೇಜಾರಾಗಿರ್ತಾರೆ. ಕೋರ್ಟ್ನಲ್ಲಿ ಅಭಿಮಾನಿಗಳು ಹೋರಾಟವನ್ನು ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರ್ತಿರ್ತಾರೆ. ಆದ್ರೆ ಕೋರ್ಟ್ ಅಭಿಮಾನಿಗಳನ್ನ ಯಾಕೆ ಹೋರಾಟ ಮಾಡುತ್ತಿದ್ದೀರಾ ಎಂದು ಕೂಡ ಪ್ರಶ್ನಿಸುತ್ತದೆ. ಯಾಕಂದ್ರೆ ಹೋರಾಟ ಮಾಡಬೇಕಾಗಿರುವುದು ಅವ್ರ ಕುಟುಂಬದವರು ಮತ್ತು ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿರೋದು ಕುಟುಂಬದವರು ಅಥವಾ ಸರ್ಕಾರದವರು ಇದರ ಬಗ್ಗೆ ಒಂದು ಪ್ರಶ್ನೆ ಮಾಡಬೇಕು. ಕೋರ್ಟ್ ಕೊನೆಯದಾಗಿ ಧ್ವಂಸ ಮಾಡಲು ಪರ್ಮಿಷನ್ ಕೂಡ ಕೊಡುತ್ತದೆ. sandalwood ಕಡೆ ಬಂದ್ರೆ ಕೇವಲ ಸುದೀಪ್ ರವರು ಇದರ ಬಗ್ಗೆ ಹೋರಾಟ ಮಾಡ್ತಿರ್ತಾರೆ. ಸಾಕಷ್ಟು ನಟರು ಇದರ ಬಗ್ಗೆ ಮಾತನಾಡಬೇಕಿತ್ತು, ಆದ್ರೆ ಯಾರು ಕೂಡ ಮಾತನಾಡಲ್ಲ. ಒಂದಿಷ್ಟು ಸರ್ಕಾರಗಳು ಹೇಗ್ ಬದಲಾಗುತ್ತಿದೆ, ಅದೇ ರೀತಿ ಸುದೀಪ್ ಅವರು ಪ್ರತಿ ಸರ್ಕಾರ ಹತ್ರ ಹೋಗ್ಬಿಟ್ಟು ಈ ಒಂದು ಜಾಗದ ಕುರಿತು ಮಾತನಾಡುವುದು, ಧ್ವನಿ ಎತ್ತೋದು, ಈ ಒಂದು ವಿಷಯನ ನಾವು ನೋಡ್ಬೋದಾಗಿದೆ. ಈ ಜಾಗದಲ್ಲಿ ಅಭಿಮಾನಿಗಳು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಆದ್ರೆ ಇಲ್ಲಿ ಮಾಲು ಕಟ್ಟುವ ಒಂದು ವಿಚಾರ ನಡೆಯುತ್ತಿರುವುದು ಕೂಡ ಸುದ್ದಿಯಾಗಿದೆ. ಸಮಾಧಿ ಒಡೆದವರು ಬಾಲಣ್ಣ ಅವರ ಮೊಮ್ಮಗ ಕಾರ್ತಿಕ್. ಸೊ ಸಮಾಧಿ ಒಡೆದಿರುವವರು ಬಾಲಣ್ಣ ಅವರ ಮೊಮ್ಮಗ ಕಾರ್ತಿಕ್ ಎಂದು ಒಂದು ಸುದ್ದಿ ಕೂಡ ಇದೆ. ಸೊ ವೀಕ್ಷಕರೇ, ನಿಮ್ಗೆ ಏನ್ ಅನ್ಸುತ್ತೆ ಈ ಒಂದು ವಿಷಯದ ಕುರಿತು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ತಪ್ಪದೆ ಶೇರ್ ಮಾಡಿ. ಧನ್ಯವಾದ.